ಆತ್ಮೀಯ ರೈತ ಬಾಂಧವರೇ, ಇಲ್ಲಿ ಕಾಣ್ತಾ ಇರೋದು ಇದು ತೊಗರಿ ಹಾಗೆ ಹೆಸರು. ನಾವು ಹಲಸಂದೆ ಹೆಸರು ಹಾಕಿದ್ವಿ. ಅದರದ್ದು ಕಾಳನ್ನು ತಕ್ಕೊಂಡು ಉಳಿದಿರ್ತಕ್ಕಂಥ ಹೊಟ್ಟು ಇದನ್ನು ಕೆಳಗಡೆ ಹಾಕಿ ಮುಚ್ಚಿದ್ದೀವಿ. ಇದಕ್ಕೆ ನಾವು ಸಾವಯವ ಗೊಬ್ಬರ ಮಾಡಬೇಕು ಅಂದರೆ ಏನು ಮಾಡ್ಬೇಕಂದ್ರೆ, ಈ ಹೊಟ್ಟಿಗೆ ಆ ಸಗಣಿ ನೀರನ್ನು ಹಾಕಬೇಕು. ಸಗಣಿ ನೀರನ್ನು ಹಾಕಿ ಒಂದು ಇದ್ರ ಮೇಲೆ ಮಲ್ಚಿಂಗ್ ಮಾಡಿ, ಆಮೇಲೆ ಇದಕ್ಕೆ OWC ಅಂತ ಸಿಗುತ್ತೆ, ಅದನ್ನು ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡಿ ಈ ಥರ ಮುಚ್ಚಿ ಒಂದು 2 ತಿಂಗಳು, 1 ತಿಂಗಳು, 2 ತಿಂಗಳು ಹಾಗೆ ಬಿಟ್ಬಿಟ್ರೆ ನಿಮಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಹಾಗೆ ಬೇಕಾದರೆ ನೀವು 1 kgನ ಎರೆಹುಳು ತೊಗೊಂಬಂದ್ಬಿಟ್ಟು ಇದರಲ್ಲಿ ಬಿಟ್ಟರೆ ಒಳ್ಳೆ ಗೊಬ್ಬರ ಆಗುತ್ತೆ. ಇದನ್ನು ನೀವು ನಿಮ್ಮ ಅಡಿಕೆ ಗಿಡಗಳಿಗೆ ಅದಕ್ಕೆಲ್ಲ ಕೊಡ್ಬೋದು. ಇದು ನೈಸರ್ಗಿಕ ಗೊಬ್ಬರ ಆಗುತ್ತೆ. ಆಮೇಲೆ ಖರ್ಚು ಕಡಿಮೆ ಇರುತ್ತೆ. ಯಾಕಂದರೆ ನೀವು ಅದನ್ನು ತೊಗೊಂಡೋಗಿ ಸುಡೋದ್ರಿಂದ ಅದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ. ಇದು ನೋಡಿ, ನಮಗೆ ಸಿಕ್ಕಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲ ಇದು. ಈ ಥರ ಇರೋದ್ರಿಂದ ಇದನ್ನ ಯಾರು ದಯವಿಟ್ಟು ಬೆಂಕಿ ಹಚ್ಚಿ ಸುಡಬೇಡಿ. ಇದೆಲ್ಲ ಕೊಳೆತು ಒಳ್ಳೆ ಗೊಬ್ಬರ ಆಗುತ್ತೆ.